Study with PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ಇವತ್ತು ಎಸ್ ವಿಶೇಷವಾಗಿ ಎಲ್ಲ ತರಗತಿಯ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಿರ್ತಕ್ಕಂಥ, ಅದು ಏಳರಿಂದ ಹತ್ತರ ತರಗತಿಯ ವಿದ್ಯಾರ್ಥಿಗಳಿಗೆ ಮೋಸ್ಟ್ ಬೆನಿಫಿಟ್ ಆಗ್ತಕ್ಕಂಥ ಕನ್ನಡದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಎಕ್ಸಾಮ್ಗೆ ಬರ್ತಕ್ಕಂಥ ನಿಬಂಧಗಳನ್ನು ತಂದಿದ್ದೀವಿ. ಸೊ ವಿಡಿಯೋ ತುಂಬ ಇಂಪಾರ್ಟೆಂಟ್ ಅದ, ವಿಡಿಯೋಗಳನ್ನು ಕಡೆಯವರೆಗೆ ನೋಡಿ, ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹೈಸ್ಕೂಲು ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪರ್ಪಸ್ ಆಗಿರ್ತಕ್ಕಂಥ ವಿಡಿಯೋಗಳು ತುಂಬಾ ಇದ್ದಾವೆ, ಅವುಗಳನ್ನು ನೋಡ್ಬೋದು. ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಅಂತ ಹೇಳ್ತಾ, ಕನ್ನಡದಲ್ಲಿ ಪ್ರಮುಖವಾಗಿರ್ತಕ್ಕಂಥ ನಿಬಂಧಗಳು ಯಾವಿದಾವ, ಅದರ ವಿವರಣೆ ಏನು ಅನ್ನೋದನ್ನು ನೋಡುವ. ಎಸ್, ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅದ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ, ಫಸ್ಟ್ ಇರ್ತಕ್ಕಂಥದ್ದು ಯೋಗ ಶಿಕ್ಷಣದ ಮಹತ್ವ ಅಂತಕ್ಕಂಥದ್ದು. ಇದು ತುಂಬ ಇಂಪಾರ್ಟೆಂಟ್ ಅದ. ಸೊ ನಿಬಂಧಗಳನ್ನು ಹೀಗೆ ಬರಿಬೇಕು, ಪೀಠಿಕೆ ಬರಿಬೇಕು, ವಿಷಯದ ನಿರೂಪಣೆ ಬರಿಬೇಕು, ಉಪಸಂಹಾರವನ್ನು ಬರಿಬೇಕು. ಸುಮಾರು ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಮೀರದಂತೆ ತಾವೇನು ಮಾಡಬೇಕಪ್ಪ ಅಂದರೆ ನಿಬಂಧಗಳನ್ನು ಬರಿಬೇಕು. ಸೊ ಇಷ್ಟು ಹದಿನೈದರಿಂದ ಇಪ್ಪತ್ತು ವಾಕ್ಯಗಳನ್ನು ಬರೆದ್ರೆ ಖಂಡಿತವಾಗಿ ತಮಗೆ ಏನು ಮಾಡ್ತಾರಪ್ಪ ಅಂದ್ರೆ ನಾಲ್ಕು ಅಂಕಗಳನ್ನು ಕೊಡ್ತಾರೆ. ಸೊ ವಿಷಯಾಂಶ ತುಂಬ ಚೆನ್ನಾಗಿದೆ. ಒಂದ್ಸರಿ ವಿಡಿಯೋಗಳನ್ನು ಪಾಸ್ ಮಾಡಿ ತಾವೇನು ಮಾಡ್ಕೊಳ್ಬೇಕು, ಇಲ್ಲಿರ್ತಕ್ಕಂಥ ಎಲ್ಲ ವಿಷಯಾಂಶಗಳನ್ನು ಬರ್ಕೊಳ್ಬೇಕು. ಸೊ ಫಸ್ಟ್ ನಿಬಂಧ ನಾವು ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಯೋಗ ಶಿಕ್ಷಣದ ಮಹತ್ವ. ಓಕೆ, ಇನ್ನು ಎರಡನೇ ನಿಬಂಧಕ್ಕೆ ಹೋಗೋಣ. ರಾಷ್ಟ್ರೀಯ ಭಾವೈಕ್ಯತೆ ಅಂತಕ್ಕಂಥದ್ದು ನಿಬಂಧ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಬಂಧ ಇದೆ. ಇದನ್ನು ಕೂಡ ಕನ್ನಡದಲ್ಲಿ ಬಹಳ ಸರಿ ಕೇಳ್ತಾರೆ. ಎಸ್, ಸೊ ಇಲ್ಲಿನೂ ಕೂಡ ಪೀಠಿಕೆ ಇದೆ, ವಿಷಯದ ನಿರೂಪಣೆ ಇದೆ, ಉಪಸಂಹಾರ ಇದೆ. ಸೊ ಈ ನಿಬಂಧನೂ ಕೂಡ ರಾಷ್ಟ್ರೀಯ ಭಾವೈಕ್ಯತೆ ಬಹಳಷ್ಟು ಸರಿ ಏನು ಮಾಡ್ತಾರಪ್ಪ ಅಂದರೆ ಎಕ್ಸಾಮ್ಗೂ ಕೂಡ ಇದನ್ನು ಏನು ಮಾಡ್ತಾರೆ ಕೇಳ್ತಾರೆ. ಸೊ ಇದನ್ನು ಕೂಡ ತಾವೇನು ಮಾಡ್ಕೊಳ್ಬೇಕು, ಪ್ರಿಪ್ರೇಷನನ್ನು ಮಾಡ್ಕೊಳ್ಬೇಕು. ಹದಿನೈದರಿಂದ ಇಪ್ಪತ್ತು ವಾಕ್ಯಗಳನ್ನು ಸರಳವಾಗಿ ನಿಬಂಧಗಳನ್ನು ಬರೀತಕ್ಕಂಥ ಸರಳ ಸರಳವಾದ ವಾಕ್ಯಗಳನ್ನು ತಾವೇನು ಮಾಡಬೇಕು ವಿದ್ಯಾರ್ಥಿಗಳೇ, ಎಸ್ ನೆನಪಿನಲ್ಲಿ ಇಟ್ಕೊಂಡು ಅವುಗಳನ್ನು ರೂಢಿ ಮಾಡಿದರೆ ನಾಲ್ಕು ಅಂಕಗಳನ್ನು ಪಡಿತೀರಿ. ಇನ್ನು ಇನ್ನೊಂದು ನಿಬಂಧ ಇದೆ, ಕ್ರೀಡೆಗಳು ಅಥವಾ kridegala mahatva ಅಂತಕ್ಕದ್ದನ್ನು ಕೂಡ ಕೊಟ್ಟರೆ ಇದನ್ನೇ ಬರೀರಿ. ಇಂಪಾರ್ಟೆನ್ಸ್ ಆಫ್ ಸ್ಪೋರ್ಟ್ಸಲ್ಲಿ ಕ್ರೀಡೆಗಳು, ಪ್ರಸ್ತಾವನೆ, ವಿಷಯ ನಿರೂಪಣೆ ಮತ್ತು ಉಪಸಂಹಾರ ಇದೆ. ಸೊ ಪೋಸ್ ಮಾಡಿ ಇವುಗಳನ್ನು ತಾವೇನು ಮಾಡ್ಕೋಬೇಕು ವಿದ್ಯಾರ್ಥಿಗಳು ಬರ್ಕೊಳ್ಬೇಕು. ಇದು ಕ್ರೀಡೆಗಳು, ಸೊ ಕ್ರೀಡೆಗಳ ಮಹತ್ವ, ಸೊ ಕ್ರೀಡೆಗಳಿಂದ ನಮ್ಮಲ್ಲೆಲ್ಲ ಏನೆಲ್ಲ ಒಂದು ಬೆನಿಫಿಟ್ ಇದಾವ, ಕ್ರೀಡೆಗಳಲ್ಲಿ ಯಾವೆಲ್ಲ ಪ್ರಕಾರಗಳಿದಾವ ಅನ್ನೋದನ್ನು ಈ ಒಂದು ನಿಬಂಧದಲ್ಲಿ ಇದೆ. ಎಸ್, ಮುಂದೆ ಇದೆ ಸ್ವಚ್ಛ ಭಾರತ ಅಭಿಯಾನ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಬಂಧ. ಪ್ರಸ್ತಾವನೆ, ವಿಷಯದ ನಿರೂಪಣೆ ಮತ್ತು ಉಪಸಂಹಾರ ಇದೆ. ಸೊ ಇದು ಕೂಡ ಏನು ಮಾಡ್ತಾರಪ್ಪ ಅಂದರೆ ಈಚೆಗೆ ಸೊ ಈ ಕಡೆ ಈ ಕಡೆ ಸ್ವಚ್ಛ ಭಾರತ ಅಭಿಯಾನ ಅಥವಾ ಸ್ವಚ್ಛ ಭಾರತ ಅಭಿಯಾನದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಂತಕ್ಕಂಥ ನಿಬಂಧಗಳನ್ನು ಏನು ಮಾಡಕತ್ತಾರ ಕೇಳಕತ್ತಾರ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಬಂಧನ ಇದೆ. ಇನ್ನು ಎಸ್, ವಿಡಿಯೋಗಳನ್ನು ತಾವುಗಳು ಪಾಸ್ ಮಾಡ್ಕೋಬೇಕು. ಪಾಸ್ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಕಂಟೆಂಟ್ಗಳನ್ನು ತಾವೇನು ಮಾಡಬೇಕಪ್ಪ ಬರಿಬೇಕು. ಯಾಕಂದರೆ ಸಮಯಾವಕಾಶ ಕಡಿಮೆ ಇದೆ. ಒಂದೊಂದೇ ನಿಬಂಧದ ಮೇಲೆ ಒಂದೊಂದು ವಿಡಿಯೋ ಮಾಡೋದಕ್ಕಿಂತ ಸೊ ಎಲ್ಲ ಒಂದು ಮುಖ್ಯವಾಗಿ ಐದು ವಿಡಿಯೋಗಳನ್ನು ಐದು ನಿಬಂಧಗಳನ್ನು ಸೇರಿಸಿ ನಾವಿಲ್ಲಿ ಏನು ಮಾಡಿದ್ದೀವಿ, ವಿಡಿಯೋಗಳನ್ನು ಮಾಡಿದ್ದೀವಿ. ಮುಂದಿನ ಪ್ರಶ್ನೆ ಇತ್ತು, ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಪರಿಸರ ಸಂರಕ್ಷಣೆ ಅನ್ನೋ ತನ್ನ ನಿಬಂಧನೂ ಕೂಡ ತಾವೇನು ಮಾಡ್ಬೋದು, ಇಲ್ಲಿ ಬರಿಬೋದು. ವಿಶೇಷವಾಗಿ ಹೈಸ್ಕೂಲಲ್ಲಿ ಕನ್ನಡಕ್ಕೆ ಸೊ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಈ ಕ್ವಶನ್ಸನ್ನು ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಸೊ ಇದನ್ನು ಕೂಡ ತಾವೇನು ಮಾಡಿ ವಿದ್ಯಾರ್ಥಿಗಳೇ ರೂಢಿಗಳನ್ನು ಮಾಡಿ. ಪರಿಸರ ಸಂರಕ್ಷಣೆ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಂತಕ್ಕಂಥದ್ದು ಕಡೆ ನಿಬಂಧ ಇತ್ತು. ಇಷ್ಟು ಐದು ನಿಬಂಧಗಳನ್ನು ನಾವೇನು ಮಾಡಿದ್ದೀವಿ ಇವತ್ತು ತಮಗಾಗಿ ಒಂದು ಶಾರ್ಟ್ ಆಗಿರ್ತಕ್ಕಂಥಗಳನ್ನು ಕೊಟ್ಟಿದ್ದೀವಿ. ನಿಮಗೆ ಬೆನಿಫಿಟ್ ಆಗ್ತದ. ಸೊ ವಿಡಿಯೋದಿಂದ ಖಂಡಿತವಾಗಿ ತಮ್ಗೆ ಏನಾಗ್ತದಪ್ಪ ಅಂತಂದರೆ ಲಾಭ ಆಗ್ತದ ಅಂತ ನಾವುಗಳು ಅಂದ್ಕೊಂಡಿದ್ದೀವಿ. ಸೊ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.